ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ಯಾವ ವಿಷಯದ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ ಅಂತಂದರೆ, ನಾವು ಏನೋ ಒಂದು ಇಂಪಾರ್ಟೆಂಟ್ ಅಂತ ಕೆಲಸಗಳಿಗೆ ಹೋಗ್ತಾ ಇರ್ತೀವಿ. ಏನೇ ಮಾಡಿದ್ರು, ಎಷ್ಟೇ ಒಳ್ಳೆ ಕೆಲಸಕ್ಕೆ ಹೋಗ್ತಾ ಇದ್ರೂ ಅದು ಯಾವುದೋ ರೀತಿಯಲ್ಲಿ ನಮಗೆ ಗೊತ್ತಿಲ್ಲದಿದ್ದಂಗೆ ಅಡಚಣೆಗಳನ್ನೋದು ತುಂಬ ಆಗ್ತಾ ಇರುತ್ತೆ. ಕೋರ್ಟ್ ಕಚೇರಿ ಕೆಲಸಗಳಿಗೆ ಹೋಗ್ತಾ ಇರ್ತೀವಿ, ಎಷ್ಟು ದುಡ್ಡು ಸುರಿದಿರ್ತೀವಿ, ಎಷ್ಟೇ ದುಡ್ಡು ಸುರಿದ್ರೂ ನಮಗಲ್ಲಿ ನ್ಯಾಯ ಸಿಗ್ತಾ ಇಲ್ಲ. ಇವತ್ತು ಬನ್ನಿ ನಾಳೆ ಬನ್ನಿ ಅಂತ ತಿರುಗಿಸ್ತಾ ಇದ್ದಾರೆ. ಇಂಟರ್ವ್ಯೂಗಳಿಗೆ ಸುಮಾರು ಜನ ನನ್ನ ಹತ್ರ ಹೇಳೋದೇನು ಅಂದರೆ, ಇಂಟರ್ವ್ಯೂನಲ್ಲೆಲ್ಲ ಸೆಲೆಕ್ಟ್ ಆಗಿರ್ತೀನಿ, ಇನ್ನೇನು ನನಗೆ ಕೆಲಸ ಕೈಗೆ ಸಿಗುತ್ತೆ ಅಂತ ಹೇಳ್ತಾ ಇರ್ತಾರೆ, ಆದರೂ ನನಗೆ ಕೈಗೆ ಕೆಲಸ ಸಿಗ್ತಾ ಇಲ್ಲ ಅಂತ ಸುಮಾರು ಜನ ಹೇಳ್ತಿರ್ತಾರೆ. ಆಮೇಲೆ ಮದುವೆಗೆ ಹೆಣ್ಣನ್ನ ನೋಡ್ಕೊಂಡು ಹೋಗಿರ್ತಾರೆ, ಇವತ್ತು ಬರ್ತೀನಿ ನಾಳೆ ಬರ್ತೀನಿ ಅಂತ ಹೇಳಿ, ಅದು ಸಹ ನಮಗೆ ಕೈಗೂಡ್ತಾ ಇಲ್ಲ. ಯಾವುದೇ ಒಂದು ಕೆಲಸಕ್ಕೆ ನಾವು ಕೈ ಹಾಕಿದ್ರೂ ನಮಗೆ ಕೈಗೂಡ್ತಾ ಇಲ್ಲ ಅಂತ ಸುಮಾರು ಜನ ಎಲ್ಲ ಹೇಳ್ತಾ ಇರ್ತಾರಲ್ವ. ಅಂಥವ್ರು ಏನು ಮಾಡಬೇಕು ಅಂತ ಅಂದರೆ, ನಾನು ಹೇಳ್ಕೊಡೋಂಥ ಒಂದು ಪುಟ್ಟ ಉಪಾಯನ ನೀವು ಮಾಡಿದ್ದೇ ಆದರೆ ಖಂಡಿತವಾಗ್ಲೂ ನಿಮಗೆ ಯಾವುದೇ ರೀತಿ ಅಡಚಣೆಗಳಿರ್ಬೋದು, ಯಾವುದೇ ರೀತಿ ಯಾವುದೇ ವಿಷಯಕ್ಕಿರ್ಬೋದು, ಕೋರ್ಟ್ ಕಚೇರಿ ಕೆಲಸಗಳಿರ್ಬೋದು, ಮದುವೆಗಳಿರ್ಬೋದು, ಜಾಬ್ ಇರ್ಬೋದು, ಆರೋಗ್ಯ ಸಮಸ್ಯೆ ಇರ್ಬೋದು, ಅಥವಾ ಒಂದು ಸೈಟು ತೊಗೊಳೋದಿರ್ಬೋದು, ಅಥವಾ ಯಾವುದೇ ಒಂದು ಕೆಲಸ ಮಾಡೋದಕ್ಕಿಂತ ಮುಂಚೆ ನಮಗೆ ಅದರಲ್ಲಿ ಒಳ್ಳೇದಾಗಬೇಕು ಅನ್ನೋ ಮನಸ್ಸು, ಅಂದರೆ ಪದೇ ಪದೇ ಸೋಲ್ತಾ ಇದ್ದೀವಿ ಅಂತ ಅನಿಸಿದ್ರೆ, ಅಥವಾ ಗ್ರಹಗತಿಗಳು ಅಂದರೆ ಏನಾದ್ರೂ ಶನಿ ದೋಷಗಳಿದ್ದರೆ ಈ ರೀತಿ ಆಗ್ತಾ ಇರುತ್ತೆ, ಕುಜ ದೋಷಗಳು ಮತ್ತು ರಾಹುಕೇತುಗಳ ದೋಷಗಳಿದೆ, ಗ್ರಹ ಬಾಧೆಗಳು ತುಂಬ ನಮ್ಮನ್ನು ಆವರಿಸ್ಕೊಂಡಾಗ ಈ ರೀತಿ ಆಗ್ತಾ ಇರುತ್ತೆ. ಅದಕ್ಕೆ ನೀವು ಏನು ದುಡ್ಡು ಗಿಡ್ಡು ಜಾಸ್ತಿ ಏನು ಖರ್ಚು ಮಾಡಬೇಕಾಗಿಲ್ಲ. ನೀವು ಮಾಡಬೇಕಾಗಿರೋದು ಏನು ಅಂತ ಅಂದರೆ, ಹನ್ನೊಂದು ಶನಿವಾರಗಳ ಕಾಲ ನೀವೇನು ಮಾಡಬೇಕು ಅಂದರೆ, ಕಪ್ಪು ಉದ್ದಿನ ಬೇಳೆನ ನೀವು ತೊಗೊಬೇಕಾಗತ್ತೆ. ಆ ಕಪ್ಪು ಉದ್ದಿನ ಬೇಳೆನ ಒಂದೊಂದು ಇಡೀ ನೀವು ತಗೊಂಡೋಗಿ ಯಾವುದಾದ್ರೂ ದೇವಸ್ಥಾನದಲ್ಲಿ ಎದುರಿಗಿರೋ ಅಂಥ ಅರಳಿ ಮರ ಇರುತ್ತಲ್ಲ, ಆ ಅರಳಿ ಮರದ ಕೆಳಗಡೆಗೆ ನೀವು ಈ ಕಪ್ಪು ಉದ್ದಿನ ಬೇಳೆನ ತಗೊಂಡೋಗಿ ಸುರಿದ್ಬಿಟ್ಟು ಹಿಂದಿರುಗಿ ಬಂದ್ಬಿಡಬೇಕು. ನೋಡ್ದಲೆ ನಮಗೆ ಈ ರೀತಿ ಕಷ್ಟ ಆಗ್ತಾ ಇದೆ, ಯಾವ ಕೆಲಸನೂ ಸಕ್ಸಸ್ ಅನ್ನೋದು ಕೊಡ್ತಾ ಇಲ್ಲ, ಏನೇ ಇವಾಗ ಕೆಲ್ಸಕ್ಕೆ ನಾಳೆ ಬಾ ಅಂತ ಅಂದಿರ್ತಾರೆ, ಆದರೆ ಹೋಗೋಷ್ಟರಲ್ಲಿ ಅಲ್ಲಿ ಇನ್ನೇನೋ ಬೇರೆ ಥರ ಆಗಿರುತ್ತೆ, ಅಥವಾ ನಮಗೆ ದುಡ್ಡು ಕೊಡ್ತೀನಿ ಅಂತ ಹೇಳಿರ್ತಾರೆ, ಆ ದುಡ್ಡು ನಮಗೆ ವಾಪಸ್ ಸಿಗ್ತಾ ಇಲ್ಲ, ಅಥವಾ ನಮಗೆ ಒಂದು ಒಳ್ಳೆಯದನ್ನು ನಾವು ಮಾಡಬೇಕು, ಏನೋ ಒಂದು ಪ್ರಾಜೆಕ್ಟ್ಗೆ ದುಡ್ಡನ್ನು ಬಂಡವಾಳ ಹಾಕಿದ್ದೀನಿ, ಆ ಬಂಡವಾಳದಿಂದ ನಮಗೆ ಲಾಭ ಸಿಗ್ತಾ ಇಲ್ಲ ಅಂತ ಅನ್ನೋರು, ತುಂಬ ತೊಂದರೆಲಿದ್ದೀವಿ ನಾವು, ಆರ್ಥಿಕವಾಗಿ ತುಂಬ ಕಷ್ಟಪಡ್ತಾ ಇದ್ವಿ, ಮನೇಲೂ ಸಹ ದುಡ್ಡು ಕಾಸು ಏನೂ ಬರ್ತಾ ಇಲ್ಲ, ಎಷ್ಟೇ ಮಾಡಿದ್ರು ಏನೇ ಪ್ರಯತ್ನ ಪಟ್ರು ನಮಗೆ ಒಳ್ಳೇದಾಗ್ತಾ ಇಲ್ಲ ಅಂತ ಮನಸ್ಥಿತಿ ಇರೋರು ನೋಡಿ, ಇವತ್ತು ಶನಿವಾರ, ಈ ಶನಿವಾರ ಸಂಜೆ ಟೈಮ್ಗಳಲ್ಲಿ ಅಥವಾ ಶನಿವಾರದ ಸಮಯದಲ್ಲಿ ನೀವು ಕಪ್ಪು ಉದ್ದಿನ ಕಾಳು, ಉದ್ದಿನ ಬೇಳೆ ಅಲ್ಲ, ಕಪ್ಪು ಉದ್ದಿನ ಕಾಳು ಅಂತ ಸಿಗುತ್ತೆ. ಅದನ್ನು ನೀವು ಒಂದೊಂದು ಇಡಿನ ನೀವು ಒಂದು ಈಗ ಹನ್ನೊಂದು ವಾರ ಮಾಡಬೇಕಾಗುತ್ತೆ. ಹನ್ನೊಂದು ವಾರ ನೀವೇನು ಮಾಡಬೇಕು ಅಂತ ಅಂದರೆ, ಪ್ರತಿ ಶನಿವಾರ ಹೊತ್ತು ಒಂದೊಂದು ಇಡಿನ ನೀವು ತಗೊಂಡೋಗಿ ಆ ಕಪ್ಪು ಉದ್ದಿನ ಬೇಳೆನ ಆ ಅರಳಿ ಮರದ ಕೆಳಗಡೆ ನೀವು ನಿಂತ್ಕೊಂಡು ನಿಮ್ಮ ಮನೆಯಲ್ಲಿ ಏನು ಸಮಸ್ಯೆ ಇದೆ ಅಥವಾ ನಿಮ್ಮ ನಿಮಗೆ ಯಾವ ವಿಷಯಕ್ಕೆ ತೊಂದರೆ ಆಗ್ತಾ ಇದೆ, ಶತ್ರುಗಳಿಂದ ಸಮಸ್ಯೆ ಆಗ್ತಿದೆಯಾ ಅಥವಾ ಅಕ್ಕಪಕ್ಕದವರಿಂದ ಸಮಸ್ಯೆ ಆಗ್ತಿದೆಯಾ, ನಿಮ್ಮವರೇ ನಿಮಗೆ ಸಮಸ್ಯೆ ಕೊಡ್ತಾ ಇದ್ದಾರಾ ಅಥವಾ ಯಾವ ರೀತಿ ನಿಮಗೆ ಸಮಸ್ಯೆ ಆಗಿದೆ, ಪ್ರತಿಯೊಂದನ್ನು ನೀವು ಆ ಕೈಯಲ್ಲಿ ಹಿಡ್ಕೊಂಡಿರೋ ಕಪ್ಪು ಉದ್ದಿನ ಕಾಳು ಹತ್ರ ಹೇಳ್ಕೊಂಬಿಟ್ಟು ಆ ಅರಳಿ ಮರದ ಹತ್ರ ನೀವು ಹಾಕ್ಬಿಟ್ಟು ಹಿಂದಿರುಗಿ ನೋಡ್ದಂಗೆ ಬರೋದ್ರಿಂದ ಖಂಡಿತವಾಗ್ಲೂ ಇಂಥ ಸಮಸ್ಯೆಗಳು ಪರಿಹಾರ ಆಗುತ್ತೆ ಅಂತ ನಾನು ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನೋಡಿ, ಚಿಕ್ಕ ಚಿಕ್ಕದು ಆದರೆ ನಮಗೆ ತುಂಬ ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ ಅಂತ ನಾನು ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ ನೋಡಿ, ಇದನ್ನು ದಯವಿಟ್ಟು ಮಾಡ್ಕೊಳ್ಳಿ. ಯಾಕಂದರೆ ನನಗೆ ಸುಮಾರು ಜನ ಫೋನ್ ಮಾಡಿ ಕೇಳಿದ್ದೀರಾ, ಯಾವುದಾದ್ರೂ ಚಿಕ್ಕ ಉಪಾಯ ಇದ್ದರೆ ಹೇಳಿ, ಸುಮ್ಮನೆ ದುಡ್ಡು ಎಲ್ಲ ಖರ್ಚು ಮಾಡೋಕ್ಕಾಗ್ತಿಲ್ಲ, ನಾವು ಆ ಪೂಜೆ ಈ ಪೂಜೆ ಅಂತ ಹೇಳಿ ದೇವಸ್ಥಾನಗಳಿಗೆ ಹೋದರೆ ತುಂಬ ದುಡ್ಡು ಕೇಳ್ತಾರೆ, ನಮ್ಮ ಕೈಯಲ್ಲಿ ಅದೆಲ್ಲ ಆಗ್ತಾಯಿಲ್ಲ ಅಂತ ಹೇಳಿರೋದಕ್ಕೆ ನಾನು ನನಗೆ ಗೊತ್ತಿರೋಷ್ಟು ಮಾಹಿತಿನ ತಿಳಿಸಿದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚು ಹೆಚ್ಚು ವಿಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ತಿಳಿಸೋಕ್ಕೆ ನಾನು ಇಷ್ಟಪಡ್ತೀನಿ. ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ.